ವಿಧಾನಸಭೆ ವಿಪಕ್ಷ ನಾಯಕ R Ashok ನನ್ನ ಜೊತೆ ಇದ್ದಾರೆ. ಒಂದಷ್ಟು ರಾಜಕೀಯ ಬೆಳವಣಿಗೆ ಕುರಿತವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನ ಮಾಡ್ತೇನೆ. ಸರ್, ಈಗ ಬೀದರ್ನ ಪ್ರಕರಣ ಗಮನಿಸಿದ್ರಿ, ಘಟನೆ ನಡೆದು ಐದಾರು ದಿನ ಆಯಿತು, ಇನ್ನೂ ಕೂಡ ಬಂಧನ ಮಾಡುವಂಥ ಪ್ರಕರಣ ಆಗಿಲ್ಲ, ಕೋಟೆ ಕಾಡ್ದಾಗಿರ್ಬೋದು, ಇವೆಲ್ಲ ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ ಸರ್?
ಒಟ್ಟಾರೆ ಕರ್ನಾಟಕದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವಂಥದ್ದು ಪ್ರಕರಣ ಆಗಿ, ಬೀದರ್ ಪ್ರಕರಣ ಆಗಿ ಹಾಡು ಹಗಲೇ, ರಾತ್ರಿ ಅಲ್ಲ, ಹಾಡು ಹಗಲೇ ಸಿಬ್ಬಂದಿಯನ್ನು ಗುಂಡಾರಿಸಿ ಕೊಂದಿರುವಂಥದ್ದು, ಮತ್ತು ಅದೇ ರೀತಿ ಮಂಗಳೂರಿನಲ್ಲಿ ಬ್ಯಾಂಕ್ ದರೋಡೆ ಆಗಿರುವಂಥದ್ದು, ಇವೆಲ್ಲವನ್ನು ನೋಡ್ತಾ ಇದ್ದರೆ ಜನಕ್ಕೆ ಒಂದು ಈ ಸರ್ಕಾರದ ಬಗ್ಗೆ ವಿಶ್ವಾಸನೇ ಹೊರಟೋಗ್ಬಿಟ್ಟಿದೆ. ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ ಅನ್ನೋದು ಜಗಜ್ಜಾಹೀರಾತಾಗಿದೆ. ಸರ್ಕಾರಕ್ಕೆ ಇದ್ರ ಬಗ್ಗೆ ಗಮನ ಹರಿಸೋವಂಥದ್ದಕ್ಕೆ ಸಮಯ ಇಲ್ಲ ಅಂತ ಕಾಣಿಸುತ್ತೆ. ದಿನನಿತ್ಯ ಅವರು ಕುರ್ಚಿ ಕಿತ್ತಾಟದಲ್ಲಿ ಒದ್ದಾಡ್ತಾ ಇದ್ದಾರೆ. ಮತ್ತು ಜನರಿಗೆ ಏನು ಭರವಸೆ ಕೊಟ್ಟರು ಆ ಭರವಸೆಯನ್ನು ಕಾಂಗ್ರೆಸ್ ಸರ್ಕಾರ ಸುಳ್ಳು ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಹದಗೆಟ್ಟಿರುವಂಥದ್ದು ನೇರ ಕಾರಣ ಈ ಸರ್ಕಾರನೇ. ಅದರಿಂದ ಎಲ್ಲೋ ಈ ಸರ್ಕಾರಕ್ಕೆ ಗೃಹ ಇಲಾಖೆಗೆ ಸಂಬಂಧನೇ ಇಲ್ಲ ಅಂತ ಅನಿಸ್ತತೆ. ಸರ್ಕಾರಕ್ಕೂ ಗೃಹ ಇಲಾಖೆಗೂ ಸಂಬಂಧನೇ ಇಲ್ಲ. ಗೃಹ ಇಲಾಖೆನ ಯಾರು ನೋಡ್ತಾವ್ರೆ, ಯಾರು ಮೇಂಟೈನ್ ಮಾಡ್ತಾವ್ರೆ? ಬೆಳಗಾವಿಯಲ್ಲಿ ಆದಂಥ ಘಟನೆಯನ್ನು ನೋಡೋ ನೋಡಿದ್ರೆ ಅಲ್ಲಿ ಮತ್ತು ವಿಧಾನಸೌಧದಲ್ಲಿ, ಬೆಳಗಾವಿಯ ವಿಧಾನಸ ವಿಕಾಸ ವಿಧಾನಸೌಧದಲ್ಲಿ ನಡೆದಂಥ ಘಟನೆ ನೋಡಿದ್ರೆ ಗೃಹ ಸಚಿವರ ಪಾತ್ರ ಏನು ಕಾಣಿಸ್ತಾನೇ ಇಲ್ಲ ಅದರಲ್ಲಿ. ಅಂದರೆ ಗೃಹ ಇಲಾಖೆನ ಯಾರು ಬೇಕಾದರೂ ಮ್ಯಾನೇಜ್ ಮಾಡ್ಬೋದು ಅನ್ನೋ ರೀತಿ ಎಲ್ಲ ಮಂತ್ರಿಗಳು ಆಟ ಆಡ್ತಾ ಇದ್ದಾರೆ. ಅದರಿಂದ ಗೃಹ ಇಲಾಖೆಗೆ ದಿಕ್ಕು ದೆಸೆ ಇಲ್ಲ. ಗೃಹ ಇಲಾಖೆಯ ಅಧಿಕಾರಿಗಳಿಗೆ ದಾರಿ ಯಾವುದಯ್ಯ ಅಂತ ಹೇಳ್ಬಿಟ್ಟು ಹುಡ್ಕಾಡ್ತಾ ಇದ್ದಾರೆ. ಆ ಪರಿಸ್ಥಿತಿಗೆ ಪೊಲೀಸ್ ಅಧಿಕಾರಿಗಳು ಒಂಥರ ಭ್ರಮ ನಿರಸನ ಆಗಿದೆ. ಅವ್ರಿಗೂ ಇಂಟ್ರೆಸ್ಟ್ ಇಲ್ಲ, ಸರ್ಕಾರಕ್ಕೂ ಇಂಟ್ರೆಸ್ಟ್ ಇಲ್ಲ. ಅದರಿಂದ ಈ ಥರದ ಕೊಲೆ, ಸುಲಿಗೆ, ದರೋಡೆ, ಮೊನ್ನೆನೂ ಕೂಡ ಬೆಂಗಳೂರಲ್ಲಿ ಕೆಚ್ಚಲು ಕಟ್ ಮಾಡಿದಂಥ ಘಟನೆ, ಅದನ್ನು ಕೂಡ ಯಾರೋ ಒಬ್ಬನ ಕರ್ಕೊಂಡೋಗಿ ಕೂತಿರ್ಸಿದ್ದಾರೆ ಅಂತ ಅನಿಸ್ತೈತೆ. ಇಲ್ಲ ಅಂದಿದ್ರೆ ಈಗ ನೋಡಿ, ಘಟನೆ ಆದ ತಕ್ಷಣವೇ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವ್ರನ್ನ ವಾಪಸ್ಸು ಕಸ್ಟಡಿಗೆ ತೊಗೊಬೇಕಾಯಿತು. ಇಲ್ಲಿ ತೊಗೊಂಡೇ ಇಲ್ಲ, ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಕಳಿಸಿದ್ರು. ಇದೆಲ್ಲ ನೋಡ್ತಾ ಇದ್ದರೆ ನನಗನ್ಸ್ತೈತೆ ಈ ಸರ್ಕಾರ ದಿಕ್ಕು ದೆಸೆ ಇಲ್ಲದ ಸರ್ಕಾರ.
ಈಗ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕುಯ್ದ ಪ್ರಕರಣ ಮರೆಯಾಗೋ ಮುನ್ನವೇ ಈಗ ಮತ್ತೊಂದು ಹೊನ್ನಾವರದಲ್ಲಿ ನಡೆದಿದೆ. ಅಂದರೆ ಅದು ಹಸುವಿನ ಒಂದು ಕರು ಗರ್ಭದಲ್ಲಿ ಇರುವಾಗಲೇ ಅದನ್ನು ಕತ್ತರಿಸಿ ಮತ್ತೆ ಈಗ ಅದನ್ನು ಅದರಲ್ಲಿರುವಂಥ ಕರುನ ಎತ್ಕೊಂಡುವಂಥ ಘಟನೆ ಕೂಡ ನಡೆದಿರುವಂಥದ್ದು. ಇದನ್ನು ಯಾವ ರೀತಿ ಖಂಡಿಸ್ತೀರಿ ಅಂತ?
ನೋಡಿ, ಈ ಸರ್ಕಾರ ಗೋವುಗಳ ಬಗ್ಗೆ ಕರುಣೆ ಇಲ್ದಂಗೆ ನಡ್ಕೊತಾ ಇದೆ. ಪುಣ್ಯಕೋಟಿ ನಾಡು ನಮ್ಮದು. ಒಂದಲ್ಲ, ಈ ಜನಕ್ಕೆ ಏನು ಅನ್ಸ್ಬಿಟ್ಟಿದೆ ಇವ್ರಿಗೆಲ್ಲರಿಗೂ, ಈ ಒಂಥರ ಮುಸ್ಲಿಂ ಭಯೋ ಭಯೋತ್ಪಾದಕರು ಅನ್ನೋ ಅಂತಲೇ ಹೇಳ್ಬೇಕು ಇವ್ರನ್ನೆಲ್ಲ, ಮತಾಂಧರು. ಇವ್ರಿಗೆಲ್ಲ ಏನು ಅನ್ಸ್ಬಿಟ್ಟಿದೆ, ಈ ಸರ್ಕಾರ ನಮ್ಮದು, ನಾವು ಓಟ್ ಹಾಕ್ತೀರಿ, ನಾ Siddaramaiah ನವರು ಹೇಳಿದ್ದಾರೆ ನಿಮ್ಮಿಂದ ನಾವು ಗೆದ್ದಿರೋದು ಅಂತ, Dkshivakumar ಅವರು ಹೇಳಿದ್ದಾರೆ. ಅದರಿಂದ ಇವರಿಗೆ ಅಟ್ಟಹಾಸದಿಂದ ಮೆರೀತಾ ಇದ್ದಾರೆ. ಇವರು ಮಾಡಿದ್ದೇ ಕಾನೂನು, ಇವ್ರು ಮಾಡಿದ್ದೇ ಕೆಲಸ ಅನ್ನೋ ರೀತಿ ಭಯಭೀತಿ ಇಲ್ಲ. ಅದರಿಂದ ಕ್ರೈಮ್ಗಳು ಜಾಸ್ತಿ ಆಗಿದೆ.
ಸರ್, ಈಗ.